ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ಇಂದಿನ ಸಂಚಿಕೆಯಲ್ಲಿ ನಾವು ಅಡಿಕೆಯ ಬಗ್ಗೆ ಏನು ಡಿಸ್ಕಷನ್ ಮಾಡೋಣ. ಏನಕ್ಕೆ ಇಷ್ಟೊಂದು ಏರಿಯಾ ಜಾಸ್ತಿ ಆಗ್ತಿದ್ರು ಕೂಡ, ಏನಕ್ಕೆ ಇದು ಆದರೂ ಕೂಡ ಇದುವರೆಗೂ ಏನಕ್ಕೆ ರೇಟ್ ಆದರೂ ಇನ್ನೂ ಕಡಿಮೆ ಆಗ್ತಾ ಇಲ್ಲ, ಮತ್ತು ಫ್ಲಕ್ಚುಯೇಷನ್ಸನ್ನು ನೋಡ್ತಾ ಇದೀವಿ. ಅಂದರೆ ರೇಟ್ ಜಾಸ್ತಿ ಆಗೋದು, ಕಡಿಮೆ ಆಗೋದು, ಜಾಸ್ತಿ ಆಗೋದು, ಕಡಿಮೆ ಆಗೋದು, ಈ ಫ್ಲಕ್ಚುಯೇಷನ್ಸ್ ಏನಕ್ಕಿದೆ, ಮತ್ತು ಇನ್ನೂ ಎಷ್ಟು ದಿವಸ ಇದೇ ರೇಟ್ ಇರುತ್ತೆ, ಇವಾಗ ಏರಿಯಾ ಜಾಸ್ತಿ ಆಗ್ತಿರೋದ್ರಿಂದ ಮುಂಬರುವ ದಿನಗಳಲ್ಲಿ ರೇಟ್ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ ಅಂತ ನೋಡೋಣ. ಕಳೆದ 2015ರಲ್ಲಿ 2 ಲಕ್ಷ ಹೆಕ್ಟೇರ್ನಷ್ಟು ನಮಗೆ ಅಡಿಕೆ ಬೆಳೆ ಇತ್ತು ನಮ್ಮ ಕರ್ನಾಟಕದಲ್ಲಿ. ಅದು ಇವಾಗ 2025ರವರೆಗೆ 6 ಲಕ್ಷ ಹೆಕ್ಟೇರ್ನಷ್ಟು ನಮಗೆ ಏನು ಅಡಿಕೆ ಬೆಳೆ ಅನ್ನೋದು ಜಾಸ್ತಿ ಆಗಿದೆ. ಇದಕ್ಕೆ ಮೇಜರ್ ಕಾರಣ ಬಂದ್ಬಿಟ್ಟು ಏನಂತಂದರೆ ಈ ಡ್ರೈ ಲ್ಯಾಂಡ್ ಅಂತ ಹೇಳ್ತೀವಿ. ಮಧ್ಯ ಕರ್ನಾಟಕ ಭಾಗದಲ್ಲಿ ಭಾಳಷ್ಟು ಅಡಿಕೆಯನ್ನು ಹಾಕ್ತಿರೋದ್ರಿಂದ ಏನು ಈ ಅಡಿಕೆ ಏರಿಯಾ ಜಾಸ್ತಿ ಆಗ್ತಾ ಇದೆ. ಮತ್ತು ಇಷ್ಟು ಏರಿಯಾ ಜಾಸ್ತಿ ಆಗ್ತಿದ್ರು ಕೂಡ ಏನಕ್ಕೆ ಇನ್ನೂ ಆದರೂ ಅಡಿಕೆ ರೇಟು ಇನ್ನೂ ಕಡಿಮೆ ಆಗ್ತಾ ಇಲ್ಲ, ಇದರ ಬಗ್ಗೆ ನೋಡೋದಾತ ಅಂದರೆ ಕಳೆದ 2 ವರ್ಷಗಳಿಂದ ಅಂತ ಅಂದರೆ 2023, 24, 25, 26, ಕಳೆದ 2 ವರ್ಷಗಳನ್ನ ನೋಡ್ಕೊಳ್ಳೋದಾದರೆ ಅಡಿಕೆ ಉತ್ಪಾದನೆ ಅನ್ನೋದು ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಆಗ್ತಾ ಇದೆ. ಇಷ್ಟು ಏರಿಯಾ ಜಾಸ್ತಿ ಆಗ್ತಾ ಇದ್ರು ಏನಕ್ಕೆ ಉತ್ಪಾದನೆ ಕಡಿಮೆ ಆಗ್ತಾ ಇದೆ ಅಂತ ನಿಮ್ಮಲ್ಲಿ ಒಂದು ಕ್ವಶನ್ ಬರ್ಬೋದು. ಕಳೆದ 2 ವರ್ಷದಿಂದ ಉತ್ಪಾದನೆಯಲ್ಲಿ ಗಣನೀಯ ಇಳಿಕೆಯನ್ನು ಕಂಡಿದೆ. ಏನಕ್ಕಪ್ಪ ರೀಸನ್ಸ್ ಅಂತಂದರೆ ಈ ಮಲೆನಾಡು ಭಾಗದಲ್ಲಿ ಏನಂತಂದರೆ ಈ ಉತ್ತರ ಕನ್ನಡ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಇನ್ನು ಕೊಡಗು ಡಿಸ್ಟಿಕ್ಕಲ್ಲಿ ಮೇಜರ್ ಅಡಿಕೆಯನ್ನು ಬೆಳೀತಕ್ಕಂಥ ಏರಿಯಾಗಳಲ್ಲಿ ಭಾಳಷ್ಟು ರೋಗ ಮತ್ತು ಕೀಟದ ಸಮಸ್ಯೆಯಿಂದಾಗಿ ಏನಾಗಿದೆ ಅಂತಂದರೆ ಭಾಳಷ್ಟು ಅಡಿಕೆಯ ಇಳುವರಿ ಅನ್ನೋದು ಕುಂಠಿತ ಆಗಿದೆ. ಯಾವಪ್ಪ ಈ ರೋಗಗಳು ಅಂತಂತಂದರೆ ನಮಗೆ ಕೊಳೆ ರೋಗಗಳಾಗಿರ್ಬೋದು, ಸುಳಿ ಕೊಳೆ ರೋಗ ಆಗಿರ್ಬೋದು, ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಹಳದಿ ಎಲೆ ರೋಗ ಆಗಿರ್ಬೋದು, ಹಾಗೆ ಇವಾಗ ಸುಳಿ ತಿಗಣೆ ಆಗಿರ್ಬೋದು, ಮತ್ತು ಬೇರುಹುಳಿನ ಸಮಸ್ಯೆ ಆಗಿರ್ಬೋದು. ಹೀಗೆ ನಾನಾ ಕಾರಣಗಳಿಂದ ಇಳುವರಿ ಅನ್ನೋದು ಕಳೆದ 2 ವರ್ಷಗಳಿಂದ ಭಾಳಷ್ಟು ಕಡಿಮೆ ಆಗಿದೆ ಈ ಮಲೆನಾಡು ಭಾಗಗಳಲ್ಲಿ. ಆದ್ದರಿಂದ ಇನ್ನೂ ಆದರೂ ಕೂಡ ರೇಟ್ ಅನ್ನೋದು ಫ್ಲಕ್ಚುಯೇಷನ್ಸನ್ನು ನೋಡ್ತಾ ಇದ್ದೀವಿ. ಈ ಫ್ಲಕ್ಚುಯೇಷನ್ಸ್ ಅನ್ನೋದು ಕಡಿಮೆ ಆಗಬೇಕು ಅಂತಂದರೆ ಒಂದು ಈ ಮಲೆನಾಡು ಭಾಗಗಳಲ್ಲಿ ಏನು ಈ ರೋಗಗಳನ್ನೋದಿದೆ ಅದು ಕಡಿಮೆ ಆಗಬೇಕು. ಕಡಿಮೆ ಆದಾಗ ಉತ್ಪಾದನೆ ಅನ್ನೋದು ಜಾಸ್ತಿ ಆಗ್ತದೆ, ಆವಾಗ ರೇಟಲ್ಲಿ ಏನಾದರೂ ವೇರಿಯೇಷನ್ಸ್ ಅನ್ನ ಬರ್ತದೆ. ಬಟ್ ಇವಾಗ ಮಧ್ಯ ಕರ್ನಾಟಕದಲ್ಲಿ ಅಡಿಕೆ ಜಾಸ್ತಿ ಆಗ್ತಿರೋದ್ರಿಂದ ಕೂಡ ಮುಂಬರುವ ದಿನಗಳಲ್ಲಿ ಅಡಿಕೆ ರೇಟಲ್ಲಿ ಭಾಳ ನಾವು ವ್ಯತ್ಯಯವನ್ನು ಕೂಡ ಕಾಣ್ಬೋದಾಗಿದೆ. ಮತ್ತು ಇನ್ನೊಂದು ಏನಂತಂದರೆ ಈ MIP ಅಂತ ಬಂದಿದೆ. ಏನಂದರೆ ಮಿನಿಮಮ್ ಇಂಪೋರ್ಟ್ ಪ್ರೈಸ್. ಮುಂಚೆ ಏನಾಗಿತ್ತು ಅಂತಂದರೆ ಹೊರ ದೇಶಗಳಿಂದ ಹೆಚ್ಚಾಗಿ ನಮಗೆ ಅಡಿಕೆ ಬರ್ತಾಯಿತ್ತು, ಕಳಪೆ ಅಂದರೆ ಲೋ ಕ್ವಾಲಿಟಿ ಅಡಿಕೆ ಅನ್ನೋದು ಜಾಸ್ತಿ ಬರ್ತಾಯಿತ್ತು. ಬಟ್ ಇವಾಗ MIP ಅಂದರೆ ಮಿನಿಮಮ್ ಇಂಪೋರ್ಟ್ ಪ್ರೈಸನ್ನು ಜಾಸ್ತಿ ಮಾಡಿರೋದ್ರಿಂದ ಹೊರಗಡೆ ಅಡಿಕೆ ಅಂದರೆ ಹೊರದೇಶಗಳಿಂದ ಅಡಿಕೆ ಏನು ಬರ್ತಾ ಇದೆ ಅದರಲ್ಲಿ ಇಂಪೋರ್ಟ್ ಪ್ರೈಸ್ ಜಾಸ್ತಿ ಆಗಿರೋದ್ರಿಂದ ಹೊರದೇಶಗಳಿಂದ ಬರ್ತಾ ಇರ್ತಕ್ಕಂಥ ಅಡಿಕೆ ಅನ್ನೋದು ಕಡಿಮೆ ಆಗಿರೋದ್ರಿಂದ ಕೂಡ ನಮಗೆ ಅಡಿಕೆ ರೇಟ್ ಅನ್ನೋದು ಇನ್ನೂ ಆದರೂ ಜಾಸ್ತಿನೇ ಇದೆ. ಮುಂಬರುವ ದಿನಗಳಲ್ಲಿ ಮೇ ಬಿ ಇನ್ನು 2 ವರ್ಷ, 2-3 ವರ್ಷದಲ್ಲಿ ಭಾಳಷ್ಟು ಹಾನಿ ಆಗಿರೋದ್ರಿಂದ ಈ ರೋಗ ಮತ್ತು ಕೀಟದಿಂದ ಇನ್ನು 2ರಿಂದ 3 ವರ್ಷದ ತನಕ ಈ ರೇಟ್ ಅನ್ನೋದು ಈ ಏನು ಏರುಪೇರಲ್ಲಿ ಇರುವಂಥ ಸಾಧ್ಯತೆಗಳು ಭಾಳಷ್ಟಿದೆ. ಆದರೆ ಮುಂದೆ ಈ ರೋಗದ ನಿಯಂತ್ರಣ ಏನಾದರೂ ಆದಾಗ ಮುಂಬರುವ ದಿನಗಳಲ್ಲಿ ಈ ರೇಟ್ನಲ್ಲಿ ಭಾಳಷ್ಟು ವ್ಯತ್ಯಯವನ್ನು ನಾವು ಕಾಣ್ಬೋದಾಗಿದೆ. ಯಾಕಂದರೆ ಏರಿಯಾ ಜಾಸ್ತಿ ಆಗ್ತಿರೋದ್ರಿಂದ ಕೂಡ ಮುಂಬರುವ ದಿನಗಳಲ್ಲಿ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಗುತ್ತೆ. ಪ್ರೊಡಕ್ಷನ್ ಜಾಸ್ತಿ ಆದಾಗ ರೇಟ್ ಕಡಿಮೆ ಆಗುವ ಸಾಧ್ಯತೆ ಕೂಡ ಇರ್ತದೆ. ಇದೇ ಥರ ಮಾಹಿತಿಗಾಗಿ ಈ ಪೇಜನ್ನು ಫಾಲೋ ಮಾಡೋದನ್ನು.